ಬಾಗಲಕೋಟೆ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಈ ಯೋಜನೆಯಡಿ ದುಡಿಯುವ ಕಾರ್ಮಿಕರ ಮಕ್ಕಳಿಗಾಗಿ ಶಿಶುಪಾಲನಾ ಕೇಂದ್ರ ತೆರೆದು ಆರೈಕೆ ಮಾಡಲಾಗುತ್ತಿದೆ. ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೋಟಿಕಲ್ಲ ಗ್ರಾಮ ಪಂಚಾಯಿತಿಯಲ್ಲಿನ ಶಿಶುಪಾಲನಾ ಕೇಂದ್ರ ರಾಜ್ಯಕ್ಕೆ ಮಾದರಿಯಾಗಿ ಗಮನ ಸೆಳೆಯುತ್ತಿದೆ. ಇಲ್ಲಿ ಮಕ್ಕಳಿಗೆ ಸಮವಸ್ತ್ರ ನೀಡುವುದರ ಜೊತೆಗೆ ಆಹಾರ, ಆಟಿಕೆ ನೀಡುವ ಮೂಲಕ ಪಾಲಕರು ಕೆಲಸ ಮಾಡಿ ಬರುವವರೆಗೂ ಜಾಗ್ರತೆ ವಹಿಸಲಾಗುತ್ತಿದೆ.
NRG ಕೆಲಸ ಅಂದ್ಬಿಟ್ಟು ಅಲ್ಲಿ ಕೆಲ್ಸಕ್ಕೆ ಹೋಗ್ತೀವಿ. ಮೊದಲ ಹೋಗಿದ್ದಿಲ್ಲ ರೀ ಕೆಲಸ, ಮಕ್ಕಳು ಸಣ್ಣ ಸಣ್ಣದು ಅಂತ ಹೋಗಿದ್ದಿಲ್ಲ ರೀ.
ದೂರದರ್ಶನದೊಂದಿಗೆ ಪಾಲಕರಾದ ನಾಗರತ್ನ, ಶಿಶುಪಾಲನಾ ಕೇಂದ್ರದಲ್ಲಿ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದು, ಇದರಿಂದ ತಾವು ಕೆಲಸ ಮಾಡಲು ತುಂಬಾ ಅನುಕೂಲವಾಗಿದೆ ಎಂದರು.
ಈ ಸಾಲಿ ಬಂದಿಂದ್ರಿ ಸಾಲಿಗೆ ಮಕ್ಕಳಿಗೆ ಕಳಿಸ್ಬಿಟ್ಟು ಕೆಲ್ಸಕ್ಕೆ ಹೋಗಿ ದುಡ್ದು ಬರ್ತಾರೆ. ಶಿಶುಪಾಲ ಬಿಟ್ಟು ಹೋಗಾಕ ನಮ್ಗೆ ಅನುಕೂಲ ಆಗೈತ್ರಿ. ನಮ್ಮ ಮಕ್ಕಳು ಅವರು ಚಂದ ನೋಡ್ಕೊಂತಾರೆ. ಬೆಳಗ್ಗೆ ಶೇಂಗಾ ಉಂಡೆ ಕೊಡ್ತಾರೆ, ಮಧ್ಯಾಹ್ನ ಊಟ ಮಾಡಿಸ್ತಾರೆ. ಊಟ ಮಾಡಿಸಿ ಮಲಗಿಸ್ಕೇಸಿ ನಾ ಬರೋ ಹೊತ್ತಿಗೆ ನಮ್ಮ ಮಕ್ಕಳ ಮನೆಗೆ ಬಿಟ್ಟು ಹೋಗಾರಿ. ನಮ್ಗೆ ಭಾಳ ಅನುಕೂಲ ಆಗೈತ್ರಿ ಇಲ್ಲಿ ಕೋಟಿಕಲ್ ಒಳಗೆ ರೀ.
15 ಜನ ಮಕ್ಕಳು ಇರುತ್ತಾರೆ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರತಿ ಕ್ಷತ್ರಿ, ಶಿಶುಪಾಲನಾ ಕೇಂದ್ರದಲ್ಲಿ 15 ಮಕ್ಕಳಿದ್ದು, ಜಿಲ್ಲಾ ಪಂಚಾಯಿತಿ ಅನುದಾನದೊಂದಿಗೆ ಅವರಿಗೆ ಸಮವಸ್ತ್ರ ಸೇರಿದಂತೆ ಎಲ್ಲ ರೀತಿಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಇವರಿಗೆ ಪಂಚಾಯತಿ ವತಿಯಿಂದನೇ ಮಕ್ಕಳಿಗೆ ಯೂನಿಫಾರ್ಮ್ ಸಹಿತ ಕೊಡಿಸಲಾಗಿದೆ. ಜಿಲ್ಲಾ ಪಂಚಾಯತಿಯಿಂದ ನಮಗೆ 1 ಲಕ್ಷ ಅನುದಾನ ಬಂದಿತ್ತು. ಆ ಅನುದಾನದಿಂದ ಟ್ರೆಜರಿ, ಆಮೇಲೆ ಟೇಬಲ್ಲು, ಅಡಿಗೆ ಸಾಮಾನುಗಳನ್ನ ತರಿಸಲಾಗಿದೆ ಮತ್ತು ಗ್ಯಾಸ್ ಸಿಲಿಂಡರ್ ಸಹಿತ ಆ ಒಂದು ಅನುದಾನದಲ್ಲಿ ತರಿಸಲಾಗಿದೆ.
ಇದು ರಾಜ್ಯಾದ್ಯಂತ ಈ ಒಂದು
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ ಕುರೇರ, 6 ತಿಂಗಳಿನಿಂದ 3 ವರ್ಷದ ಮಕ್ಕಳಿಗೆ ಶಿಶುಪಾಲನಾ ಕೇಂದ್ರಗಳಲ್ಲಿ ಪಾಲನೆ ಮಾಡಲಾಗುತ್ತಿದ್ದು, ಮಕ್ಕಳಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಆರೈಕೆ ಮಾಡಲಾಗುತ್ತಿದೆ. ಜಿಲ್ಲೆಯಲ್ಲಿ 157 ಶಿಶುಪಾಲನಾ ಕೇಂದ್ರ ತೆರೆಯಲಾಗಿದೆ ಎಂದು ತಿಳಿಸಿದರು.
ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ಸನ್ನು ನಾವು ನೇಮಕ ಮಾಡಿ ಅವರ ಮುಖಾಂತರ ಆ ಮಕ್ಕಳನ್ನು ಆರೈಕೆಯನ್ನು.